ಎಲ್ರಿಗೂ ನಮಸ್ಕಾರ. Geetha kathaa samaya YouTube ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ನಾನು ಡಿ.ಎನ್. ಗೀತಾ, ಕವಯಿತ್ರಿ, ಕತೆಗಾರ್ತಿ, ಕಾದಂಬರಿಗಾರ್ತಿ ಹಾಗೂ ಪ್ರಕಾಶಕಿ. ನಾನು ಇವತ್ತು ಒಂದು ಹೊಸ ಕಥೆಯೊಂದಿಗೆ ಬಂದಿದ್ದೀನಿ. ಇದನ್ನು ನಾನು ಬಾಡಿದ ಹೂಬಳ್ಳಿಯ ಚಿಗುರು ಕಥಾ ಸಂಕಲನದಿಂದ ನಾನು ಆಯ್ದುಕೊಂಡಿದ್ದೀನಿ. ಇದು 2011ರಲ್ಲಿ ಪ್ರಕಟವಾಗಿರುವಂತಹ ಕಥಾ ಸಂಕಲನ ಆಗಿದೆ. ಈ ದಿನ ನಾನು ಕಾರ್ಮೋಡಗಳು ಎನ್ನುವ ಕಥೆನ ವಾಚನ ಮಾಡ್ತಾಯಿದ್ದೀನಿ. ಕಾರ್ಮೋಡಗಳು. ಕರಾಗ್ರೆ ವಸತೇ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತೇ ಗೌರಿ, ಪ್ರಭಾತೆ ಕರದರ್ಶನಂ. ಬುದ್ಧಿ ತಿಳಿದಾಗಿನಿಂದ ಹೇಳಿ ಅಭ್ಯಾಸವಾಗಿರುವ ಶ್ಲೋಕವನ್ನು ಗುನುಗುತ್ತಾ ಕೈಗಳನ್ನು ಕಣ್ಣಿಗೊತ್ತಿಕೊಂಡಳು. ಕೈಗಳು ಅಪ್ರಯತ್ನಪೂರ್ವಕವಾಗಿ ಮಾಂಗಲ್ಯವನ್ನು ತಳುಕಿ ಕಣ್ಣಿಗೊತ್ತಿಕೊಂಡವು. ಒಂದು ಕ್ಷಣ ವಿಷಾದದ ನಗುವೊಂದು ಮೂಡಿತು ಅವಳ ಮುಖದಲ್ಲಿ. ಪಕ್ಕಕ್ಕೆ ದೃಷ್ಟಿ ಹರಿಸಿದ್ಲು. ಅತ್ತೆಯ ಜೊತೆಯೇ ಮಲಗಬೇಕೆಂದು ಹಠ ಮಾಡಿ ತನ್ನನ್ನಪ್ಪಿ ಮಲಗಿದ್ದ 2 ವರ್ಷದ ತಮ್ಮನ ಮುದ್ದು ಮಗು ಸುಷ್ಮಾ. ಇನ್ನೂ ನಿದ್ರಿಸುತ್ತಿದ್ದ ಅದರ ಮುಖದಲ್ಲಿ ಮಂದಹಾಸವಿತ್ತು. ಅದರ ತಲೆಯನ್ನು ಸವರಿ ಮೇಲೆದ್ದಳು. ಅಡಿಗೆ ಮನೆಯಲ್ಲಿ ಪಾತ್ರೆಗಳ ಸದ್ದು. ಅತ್ತಿಗೆ ಎದ್ದು ಕಾಫಿಯ ಸಿದ್ಧತೆಯಲ್ಲಿರಬೇಕು. ಸದ್ದು ಮಾಡದೆ ಪಡಸಾಲೆಯನ್ನು ದಾಟಿ ಜಗುಲಿಯನ್ನಿಳಿದು ಬಾವಿಯನ್ನು ಹಾದು ಕೊಟ್ಟಿಗೆಯ ಸಮೀಪದ ಬಚ್ಚಲು ಮನೆಗೆ ಬಂದಳು. ಅಂಬಾ, ಯಾರೋ ಬಂದಿದ್ದಾರೆಂದು ಅರಿತು ಹಸು ಕಪಿಲೆ ಧ್ವನಿ ಎತ್ತಿ ಕರೆಯಿತು. ಅರೆ, ಅದ್ಯಾಕೆ ಸಣ್ಣ ಮಗು ಥರ ಆಡ್ತಿ? ಹುಲ್ಲು ಕಲ್ಗಚ್ಚು ದೇವಣ್ಣ ಕೊಟ್ಟಿಲ್ವಾ ಹೆಂಗೆ? ಅಕ್ಕರೆಯಿಂದ ಅದರ ನೆತ್ತಿಯನ್ನು ಸವರಿದ್ಲು. ಅದು ತನ್ನ ಕಂಗಳನ್ನು ಇನ್ನೂ ಆಗಲಿಸಿ ಕಿವಿಯನ್ನು ಪಟಪಟನೆ ಬಡಿದು ಪ್ರೀತಿ ಸೂಸಿತು. ಕಪಿಲೆ, ಕೆಂಪಿ, ದುರ್ಗಿ, ತುಂಗೆ ಹತ್ತಾರು ಹಸುಗಳು, ಅವುಗಳ ಚಿಕ್ಕ ಪುಟ್ಟ ಕರುಗಳು, ಅದಕ್ಕೂ ಆಚೆ 2 ಎಮ್ಮೆಗಳು. ಹೀಗೆ ತನ್ನ ಪರಿವಾರವನ್ನು ಕಣ್ತುಂಬ ನೋಡಿದ್ಲು. ಹೊರಗೆ ಚುಮು ಚುಮು ಬೆಳಕು. ಚಳಿಗಾಲವಾದ್ದರಿಂದ 6 ಗಂಟೆಯಾದರೂ ಇನ್ನೂ ಬೆಳಕು ಹರಿದಿರಲಿಲ್ಲ. ಮಾವಿನ ಮರ, ಹೆಬ್ಬಲಸಿನ ಮರಗಳು ದೈತ್ಯಾಕಾರವಾದ ಆಕೃತಿಗಳಂತೆ ಕಂಡವು. ಏನು ಪ್ರೇಮಮ್ಮ, ಎದ್ದು ಕೂಡಲೇ ಕೊಟ್ಟಿಗೆಗೆ ಬರಬೇಕಾ ಎಂತ? ಆಳು ಮಗ ದೇವಣ್ಣನ ಧ್ವನಿಗೆ ಬೆಚ್ಚಿ ನೋಡಿದ್ಲು. ಅವಳಿಗೆ ಬುದ್ಧಿ ತಿಳಿದಂದಿನಿಂದಲೂ ದೇವಣ್ಣ ಅವಳ ಸ್ನೇಹಿತ. ಕುಂಟಬಿಲ್ಲೆ, ಯಕ್ಷಗಾನ, ಮದುವೆ ಮನೆ ಹೀಗೆ ಎಲ್ಲ ಆಟಗಳನ್ನು ದೇವಣ್ಣ ಹಾಗೂ ಅವನ ಸ್ನೇಹಿತರೊಂದಿಗೆ ಆಡುತ್ತಿದ್ದುದು ಎಷ್ಟು ಹಸಿರಾಗಿದೆ. ಹೌದು ಕಣೋ, ಎದ್ದು ಕೂಡಲೇ ಇವನ್ನೆಲ್ಲ ನೋಡ್ದಿದ್ರೆ ತೃಪ್ತಿನೇ ಇರಲ್ಲ. ಅದಿರಲಿ, ನಿನ್ನೆ ಕೆಂಪಿ ಯಾಕೆ ಹಂಗೆ ಕೂಗ್ತಿತ್ತು? ಏನಾದರೂ ಅಜೀರ್ಣ ಆಗಿದೆಯೋ ಏನೋ, ಡಾಕ್ಟ್ರ ಹತ್ರ ಹೋಗಿದೆಯಾ? ಅಕ್ಕರೆಯಿಂದ ಕೇಳಿದಳು. ದನ ಕರುಗಳಾಗಲಿ ಹೂ ಗಿಡಗಳಾಗಲಿ ಎಲ್ಲವೂ ಅವಳ ಪರಿವಾರವಲ್ವೇ? ಏನಿಲ್ಲ ಬಿಡಿ ಪ್ರೇಮಮ್ಮ, ಅದೆಂಥ ದೊಡ್ಡ ವಿಷಯ ಏನಲ್ಲ. ಅವನು ಅನುಮಾನಿಸಿದಂತೆ ಕಂಡಿತು. ಪರವಾಗಿಲ್ಲ ಹೇಳೋ, ಒತ್ತಾಯಿಸಿದ್ದ. ಹೇಳ್ದಿದ್ರೆ ನೀವು ಬಿಡಂಗಿಲ್ಲ.
ಆ ಕೆಂಪಿ ಇದೆಯಲ್ಲ, ಅದು ಬೆದೆಗೆ ಬಂದಿದೆ. ಅದಕ್ಕೆ ಅಯ್ಯವರು ಎತ್ತಿನ ಗುಡದ ಹತ್ರ ಕಳಿಸಿದ್ರು ಮತ್ತೆ. ಕಷ್ಟಪಟ್ಟು ನುಡಿದು ಆ ಚಳಿಯಲ್ಲೂ ದೇವಣ್ಣ ಬೆವರೊರೆಸಿಕೊಂಡ. ಒಂದು ಕ್ಷಣ ಅವನತ್ತಲೇ ನೋಡಿದ್ಲು. ಆ ಕಂಗಳಲ್ಲಿ ಎಂಥದೋ ಭಾವ. ಮತ್ತೆ ಅವಳಿಗೆ ಅಲ್ಲಿ ನಿಲ್ಲಲಾಗಲಿಲ್ಲ. ಕೊಟ್ಟಿಗೆಯಿಂದಾಚೆ ಇದ್ದ ಬಚ್ಚಲಿಗೆ ಹೋಗಿ ಹಲ್ಲುಜ್ಜಿ ನಿತ್ಯ ಕರ್ಮಗಳನ್ನು ಮುಗಿಸಿಕೊಂಡು ಸ್ನಾನಕ್ಕೆ ಇಳಿದ್ಲು. ದೇವಣ್ಣನೇ ಬೆಳಗ್ಗೆ ಎದ್ದು 5 ಗಂಟೆಗೆಲ್ಲ ಬಚ್ಚಲು ಉರಿ ಹಾಕಿಬಿಡ್ತಾ ಇದ್ದ. ಒಂದು ಹಂಡೆ ನೀರು ಕಾಯಿತೆಂದರೆ ಎಷ್ಟು ಜನ ಸ್ನಾನಕ್ಕಿದ್ದರೂ ಮಧ್ಯಾಹ್ನದವರೆಗೂ ಸಾಕು. ಮೈಗೆ ಹಿತವಾಗಿ ಬಿಸಿ ನೀರು ಬೀಳ್ತಾಯಿದ್ರೂ ಮನಸ್ಸು ದೇವಣ್ಣನ ಮಾತುಗಳನ್ನು ಮೆಲುಕು ಹಾಕಿತು. ಎಮ್ಮೆ ಹಸುಗಳು ಬೆದೆಗೆ ಬರುವುದು ಅಪರೂಪವೇನಲ್ವಲ್ಲ. ಹಾಗಾದಾಗ ಅದನ್ನು ದೇವಣ್ಣ ಹೊಡೆದುಕೊಂಡು ಹೋಗುವುದು ಅವಳಿಗೆ ಗೊತ್ತಿರುವ ವಿಷಯವೇ. ಆದರೂ ಇವತ್ತು ತನಗೇಕೆ ಈ ವಿಷಯ ಹೊಳೆಯಲೇ ಇಲ್ಲ? ತಾನು ಬೇಕೆಂದೇ ಕೇಳಿದ್ದೇನೆಂದು ಅವನು ಅಂದುಕೊಂಡನೋ ಹೇಗೆ? ನಿಂತಲ್ಲೇ ಬೆವರಿದಳು. ಹಾಗೂ ಹೀಗೂ ಸ್ನಾನ ಮುಗಿಸಿ ಅಲ್ಲೇ ಮೇಲೆ ಹರವಿ ಹಾಕಿದ್ದ ಸೀರೆ ಕುಪ್ಪಸನ್ನು ಉಟ್ಟು ತಲೆ ತಗ್ಗಿಸಿ ಮನೆಯತ್ತ ನಡೆದಳು. ಬಹಳ ದೊಡ್ಡ ಮನೆ ಅದು. ಅಜ್ಜ, ಮಕ್ಕಳು, ಮೊಮ್ಮಕ್ಕಳು ಹೀಗೆ ತಲೆತಲಾಂತರದಿಂದ ಬಾಳಿ ಬದುಕಿ ಬಂದ ಆ ಮನೆ ಪವಿತ್ರವಾದ ದೇವಾಲಯದಂತೆಯೇ ಇತ್ತು. ದೊಡ್ಡ ಅಂಗಳವನ್ನು ದಾಟಿದರೆ ವಿಶಾಲವಾದ ಜಗಲಿ, ಎಡ ಬಲಕ್ಕೆ ಭತ್ತದ ಕಣಜಗಳು. ಅಡಿಕೆ ಕೊಯ್ಲಿನ ಕಾಲದಲ್ಲಿ ಅಡಿಕೆ ಸುಲಿಯಲು ಅನುಕೂಲವಾಗಲೆಂದು ಎಡ ಬಲದ ಜಗುಲಿಯನ್ನು ಹಾಗೆಯೇ ಬಿಟ್ಟಿದ್ದರು. ಜಗುಲಿಯ ಮೇಲಿನ ಹಂತದಲ್ಲಿ ದೇವದೇವತೆಗಳ ಚಿತ್ರಪಟಗಳು, ಅಳಿದು ಹೋದ ಬಾಳಿ ಬದುಕುತ್ತಿರುವವರ ಭಾವಚಿತ್ರಗಳು, ಬೆತ್ತದ ಕುರ್ಚಿಗಳು. ಒಳಗೆ ದಾಟಿ ಹೋದರೆ ಮತ್ತೊಂದು ಪಡಸಾಲೆ. ಅದರಾಚೆ ಮನೆಯಲ್ಲಿ ವಿಶೇಷವೇನಾದರೂ ಆದರೆ ಕುಳಿತು ಊಟ ಮಾಡುವ ಬೈನ್ಸಾಲೆ. ಅದರ ಒಂದು ತುದಿಗೆ ಅಡಿಗೆ ಮನೆ, ಹೊಂದಿಕೊಂಡ ದೇವರ ಮನೆ. ಬೈನ್ಸಾಲೆಯ ಮಹಡಿ ಏರಿದರೆ ಸಾಲಾಗಿ ಹತ್ತಾರು ಕೋಣೆಗಳು. ಮನೆಯ ಹಿಂಭಾಗ ಭತ್ತವನ್ನು ಒಕ್ಕಲು, ಕುತ್ರಿ ಹಾಕಿಸಲು ವಿಶಾಲವಾದ ಕಣ. ಹೀಗೆ ಭವ್ಯವಾದ ಆಯಕಟ್ಟಿನಲ್ಲಿ ರಾಜನಂತಿರುವ ಮನೆ. ಪ್ರೇಮ, ಸ್ನಾನ ಆಗಿದ್ರೆ ಅನ್ನಕ್ಕಿಡು, ನೈವೇದ್ಯಕ್ಕೆ ಹೊತ್ತಾಗ್ತಿದೆ ಮರಾಯ್ತಿ. ದೇವರ ಮನೆಯಿಂದಲೇ ಅಣ್ಣ ಕೂಗು ಹಾಕಿದಾಗ ಹೂಗುಟ್ಟಿದ್ಲು. ಮಡಿ ಅಡಿಗೆಯನ್ನು ಮಾಡಲೇ ಪ್ರತ್ಯೇಕ ಅಡಿಗೆ ಮನೆ ಇತ್ತು. ಗೋಬರ್ ಗ್ಯಾಸಿನ ಒಲೆ ಇತ್ತು. ಹಳ್ಳಿಯಲ್ಲಿದ್ದರೂ ವೆಂಕಟರಮಣರವರು ಎಲ್ಲ ಅನುಕೂಲವನ್ನು ಮನೆ ಹೆಂಗಸರಿಗೆ ಮಾಡಿಕೊಟ್ಟಿದ್ದರು. ಈಚೆಗಷ್ಟೇ ಕಿಡ್ನಿಯ ಬದಲಿ ಜೋಡಣೆಯಿಂದ ಚೇತರಿಸಿಕೊಳ್ತಾ ಇದ್ದರು. ಮಗಳಿಗೆ ಮದುವೆ ಮಾಡಿ ವಿದ್ಯಾವಂತ ಮಗನಿಗೆ ವಧುವಿನ ಅನ್ವೇಷಣೆ ನಡೆದಿತ್ತು. ಅಣ್ಣನ ಬಗ್ಗೆ ಯೋಚಿಸುತ್ತಾ ಅನ್ನ ಮಾಡಿ ಮುಗಿಸಿದ್ಲು. ಅದನ್ನು ದೇವರ ಮನೆಯಲ್ಲಿಟ್ಟು ದೇವರಿಗೆ ನಮಸ್ಕರಿಸಿ ಹೊರಬಂದ್ಲು. ಮಹಡಿಯ ಮೇಲೆ ಮಗು ಅಳುವ ಸದ್ದು. ತಂಗಿ ಸುಚಿತ್ರ ಬಾಣಂತನಕ್ಕೆ ಬಂದಿದ್ದಾಳಲ್ವೇ? ಮಗುವಿಗೂ 3 ತಿಂಗಳು ತುಂಬಿತು. ನಾಮಕರಣದ ಸಂಭ್ರಮವೆಲ್ಲ ಮುಗಿದು ಇನ್ನೇನು ಮುಂದಿನ ವಾರ ಅವಳು ಬಾಣಂತನ ಮುಗಿಸಿ ಗಂಡನ ಮನೆಗೆ ಹೊರಟು ಬಿಡ್ತಾಳೆ.
ಪ್ರೇಮ, ಮಗು ಅಳ್ತಾನೇ ಇದೆ, ಏನಾಯಿತು ಅಂತ ನೋಡು ಬಾರೆ. ತಂಗಿಯ ಧ್ವನಿ ಕೇಳಿ ಮಹಡಿ ಏರಿದ್ಲು. ಮಗು ಹಾಲು ಕುಡಿಯದೆ ರಚ್ಚೆ ಹಿಡಿದಂತಿತ್ತು. ತಲೆ ಕೆದರಿ ಆತಂಕದ ಮುಖ ಹೊತ್ತ ತಂಗಿ ಕರವು ಹೋದ್ಲು. ಮಗುವಿನ ಹೊಟ್ಟೆ ಮುಟ್ಟಿ ನೋಡಿದ್ಲು. ಕಲ್ಲಿನಂತೆ ಗಟ್ಟಿಯಾಗಿತ್ತು. ಮಗುವಿಗೆ ಅಜೀರ್ಣವಾಗಿದೆ ಕಣೆ, ಸ್ವಲ್ಪ ಜೀರಿಗೆ ನೀರು ಕಾಯಿಸ್ಕೊಡಿಸ್ತೀನಿ, ಎಲ್ಲ ಸರಿಯಾಗುತ್ತೆ ಎಂದು ಅವಳು ಓಡಿ ಹೋಗಿ ಜೀರಿಗೆ ನೀರು ಕಾಯಿಸಿ ತಂದ್ಲು. 5 ನಿಮಿಷಕ್ಕೆ ಅದರ ಅಳು ನಿಂತಿತು. ಪ್ರೇಮ, ನಿಜವಾಗ್ಲೂ ನಿಂಗೆ ನೀನೇ ಸೈ ಕಣೆ. ಅಲ್ಲ, ಅದೆಂಗೆ ಎಲ್ಲ ಕೆಲಸದಲ್ಲೂ ಜಾಣ್ಮೆ ತೋರಿಸ್ತೀನಿ ನೀನು? ತಂಗಿಯ ಹೊಗಳಿಕೆಗೆ ನಸು ನಕ್ಕಳಷ್ಟೆ. ಇನ್ನು ಕೆಲಸದ ಹೆಂಗಸು ರಾಜಮ್ಮ ಬರ್ತಾಳೆ. ಅವಳಿಗೆ ಬಟ್ಟೆ ಪಾತ್ರೆಗಳನ್ನು ಹಾಕಬೇಕು, ತೋಟದಲ್ಲಿ ಕೆಲಸ ಮಾಡುವ ಆಳುಗಳಿಗೆ ಅಡಿಗೆ ಮಾಡಲು ಅತ್ತಿಗೆಗೆ ಸಹಾಯ ಮಾಡಬೇಕು. ರಾಶಿ ಬಿದ್ದ ಕೆಲಸಗಳ ನೆನಪಾಗಿ ಮೇಲೆದ್ಲು. ಮಹಡಿಯಿಂದಿಳಿಯುವ ಮೊದಲು ಕಂಗಳು ಕೊನೆಯ ಕೋಣೆಯನ್ನು ಅವಲೋಕಿಸಿದವು. ಅದು 2 ವಾರದ ಹಿಂದೆ ಮನೆಗೆ ಬಂದಿರುವ ಸಿರಿಯ ಕೋಣೆಯಲ್ವೇ? ಅವಳು ದೂರದ ಸಂಬಂಧಿಯೂ ಹೌದು. ನಿಜಕ್ಕೂ ಎಷ್ಟು ಚೂಟಿಯಾದ ಹುಡುಗಿ. ಪಟಪಟನೆ ಅರಳುಗುರಿದಂತೆ ಮಾತನಾಡುತ್ತಾ ನಗು ಚಿಮ್ಮಿಸುವ ಅವಳನ್ನು ನೋಡುವುದೇ ಒಂದು ಬಗೆಯ ಸಂತೋಷ. ಏನು ಮಾಡ್ತಿರ್ಬೋದು ಈಗ ಅವಳು? ಸಹಜ ಕುತೂಹಲದಿಂದ ಕೋಣೆಯ ಕದವನ್ನು ಮುಟ್ಟಿದಳಷ್ಟೆ, ಅದು ತೆರೆದುಕೊಂಡಿತು. ಒಳಗೆ ತಿಳಿ ಹಸಿರು ಬಣ್ಣದ ಚೂಡಿದಾರ್ ಧರಿಸಿ ಅರಳಿದ ಹೂವಿನಂತೆ ನಗುತ್ತಿರುವ ಸಿರಿ. ತೊಂದರೆ ಆಯಿತಾ ಕೇಳಿದ್ಲು. ಇಲ್ಲಪ್ಪ, ಪ್ರೇಮ ಅಂತಲೇ ಕರಿತೀನಿ. ಈ ಅಕ್ಕ ಗಿಕ್ಕ ಇಂಥವೆಲ್ಲ ಬೇಡ. ನಿಮ್ಮೂರಿಗೆ ಬಂದಮೇಲೆ ನನ್ನ ಕಾದಂಬರಿ ಭಾಳ ಚೆನ್ನಾಗಿ ಬರ್ತಿದೆ. ಇಲ್ಲಿನ ಜನ, ಇಲ್ಲಿನ ಪರಿಸರ, ಓಹ್! ಭಾವುಕಳಾಗಿ ನುಡಿದ ಸಿರಿಯತ್ತ ಉದಾಸೀನವಾಗಿ ನೋಡಿದ್ಲು. ಈ ಪರಿಸರದಲ್ಲಿ ಒಂದಾಗಿ ಇಲ್ಲಿನ ಏರಿಳಿತಗಳಿಗೆ ಸ್ಪಂದಿಸಿ ಒಗ್ಗು ಹೋಗ್ಬಿಟ್ಟಿದ್ದಾಳಲ್ಲ ಅವಳು. ಪ್ರೇಮ, ನನಗೆ ಸ್ವಲ್ಪ ಸೈಕಾಲಜಿಯು ಗೊತ್ತು. ನೀವು ಮನೆಯವರಿಗಾಗಿ ಜೀವ ಬಿಡುವವರು. ಬೆಳಗ್ಗೆಯಿಂದ ನೀವು ಒಂದು ಲೋಟ ಕಾಫಿಯನ್ನು ಕೂಡ ಕುಡಿದೇ ಕೆಲಸ ಮಾಡ್ತಾನೆ ಇರ್ತೀರಿ. ನಿಮಗೆ ಯಾರಾದರೂ ಅಕ್ಕರೆ ತೋರಿಸ್ಬೇಕಂತ ಇಷ್ಟ. ಆದರೆ ಎಲ್ಲರೂ ನಿಮ್ಮ ಸೇವೆಯನ್ನು ಬಯಸ್ತಾರೆ ಹೊರತು ನಿಮ್ಮ ಮೇಲೆ ಕಾಳಜಿ ತೋರಿಸೋದಿಲ್ಲ ಎಂದವಳತ್ತ ಬೆಪ್ಪಾಗಿ ನೋಡಿದ್ಲು. ಅವಳು ಹೇಳುತ್ತಿರೋ ವಿಷಯ ಕಹಿ ಸತ್ಯ ಆಗಿತ್ತಲ್ಲ. ನೀವು ಬನ್ನಿ ಎಂದವಳು ಬಲವಂತವಾಗಿ ಮಹಡಿಯಿಂದ ಕೆಳಗೆ ಕರೆತಂದಳು. ಅಡುಗೆ ಮನೆಗೆ ಬಂದಾಗ ಅತ್ತಿಗೆ ತಿಂಡಿಯ ಸಿದ್ಧತೆ ನಡೆಸಿದರು. ಏನು ಸಿರಿ, ಕಾಫಿ ಚೆನ್ನಾಗಿತ್ತಾ? ಸ್ನಾನ ಮಾಡ್ಬಾ, ತಿಂಡಿ ಕೊಡ್ತೇನೆ ಎಂದ ಜಯರವರ ಮಾತಿಗೆ ನಸು ಮುನುಸು ತೋರಿದಳು. ನನ್ನದಿರಲಿ, ಪಾಪ ಪ್ರೇಮ ಬೆಳಗಿಂದ ಕೆಲಸ ಮಾಡ್ತಾನೇ ಇದ್ದಾರೆ. ಅವರದು ಕಾಫಿ ಆಯಿತಾ ಅಂತ ಕೇಳಲ್ವಾ? ನಗುತ್ತಿದ್ದ ಜಯರವರ ಮುಖ ಬಿರುಸಾಯಿತು. ಸಿರಿ, ನೀನಾದರೆ ಈ ಮನೆಯ ಅತಿಥಿ. ಆದರೆ ಪ್ರೇಮ ಅವಳು ಈ ಮನೆ ಮಗಳಲ್ವಾ? ಅವಳಿಗೆ ಉಪಚಾರ ಮಾಡೋಕ್ಕೆ ಇಲ್ಲಿ ಯಾರಿಗೆ ಬುರ್ಸೊತ್ತಿದೆ ಅಂತ ಎಂದಾಗ ಪ್ರೇಮಳ ಕಣ್ಣ ಕೊನೆ ಒದ್ದೆಯಾಯಿತು. ಇದೇ ಅತ್ತಿಗೆ ಕಳೆದ ತಿಂಗಳು ಮಗಳು ಅಳಿಯ ಬಂದಿದ್ದಾಗ ಎಷ್ಟು ಉಪಚಾರ ಮಾಡಿದರು. ಮಗಳು ನಿಂತರೆ ಕುಳಿತರೆ ಎಲ್ಲಿ ಸವಿಯುತ್ತಾಳೋ ಎಂಬಂತಿದ್ರಲ್ಲ. ಪ್ರೇಮ ಅದು ಮಾಡೆ ಇದು ಮಾಡೆ ಎನ್ನುತ್ತಾ ಮಗಳಿದ್ದ ದಿನಗಳಷ್ಟು ಈ ಲೋಕದಲ್ಲಿ ಇರಲಿಲ್ಲ ಎನ್ನುವಂತಿದ್ರಲ್ಲ. ಈಗ ತನ್ನ ಬಗ್ಗೆ ಈ ತಾತ್ಸಾರದ ಮಾತು.
ಇನ್ನು ಮಗನಿಗೆ ಹೆಣ್ಣು ನೋಡ್ತಾ ಇದ್ದಾರೆ. ಮದುವೆಯಾಗಿ ಬರುವ ಹುಡುಗಿಯಿಂದ ಇನ್ನೆಂಥ ಮಾತುಗಳನ್ನು ಕೇಳಬೇಕೋ ತಾನು. ಮತ್ತೆ ತಿಂಡಿ ಅಡುಗೆಯ ತಯಾರಿ ಇತ್ಯಾದಿ ಸಾಯಂಕಾಲದವರೆಗೆ ಪುರುಸೊತ್ತೇ ಆಗಲಿಲ್ಲ. ಪ್ರೇಮ, ನನ್ನ ಕಾದಂಬರಿ ಈ ವಾರ ಮುಗಿಯುತ್ತೆ. ಅದ್ಯಾವುದೋ ರಂಜದ ಗುಡ್ಡ ಅಂತ ಹೇಳ್ತಿದ್ರಲ್ಲ, ನಿಮಗೆ ತೊಂದರೆ ಆಗದಿದ್ದರೆ ಹೋಗಿ ಬರೋಣ ಬನ್ನಿ. ಸಿರಿಯ ಮಾತನ್ನು ನಿರಾಕರಿಸಲು ಆಗಲಿಲ್ಲ. ಅಣ್ಣ ಅತ್ತಿಗೆಯ ಅನುಮತಿ ಪಡೆದು ಹೊರಬಂದಳು. ಸಮಯ ಇನ್ನೂ ಸಂಜೆ 4 ಆಗಿತ್ತಷ್ಟೆ. ಚುರುಕು ಬಿಸಿಲಿತ್ತು. ಗೇರು ಮರಗಳನ್ನು ದಾಟಿ ಸೀಗೆ ತೋಪಿನಲ್ಲಿ ನಡೆದು ಗದ್ದೆಯ ಅಂಚುಗಳನ್ನು ದಾಟಿ ರಂಜದ ಗುಡ್ಡವನ್ನೇರತೊಡಗಿದ್ರು. ನಡುವೆ ಸಿರಿ ತನ್ನ ಬಗ್ಗೆ ಮಾತನಾಡುತ್ತಾ ನಡೆದಿದ್ಲು. ತನಗೆ ಮೊದಲಿನಿಂದಲೂ ಬರವಣಿಗೆಯಲ್ಲಿ ಆಸಕ್ತಿ ಇದ್ದ ಬಗ್ಗೆ, ಅದಕ್ಕಾಗಿ ತನ್ನ ಅಧ್ಯಯನದ ಬಗ್ಗೆ, ಈಗ ಕನ್ನಡ ಸಾಹಿತ್ಯ ಲೋಕದಲ್ಲಿ ತನ್ನನ್ನೊಬ್ಬ ಪ್ರಮುಖ ಕಾದಂಬರಿಗಾರ್ತಿಯಾಗಿ ಗುರುತಿಸಿರುವ ಬಗ್ಗೆ, ತನ್ನನ್ನು ಮೆಚ್ಚಿ ಮದುವೆಯಾದ ತನ್ನ ಪತಿ ಈಗ ಅಮೆರಿಕದಲ್ಲಿ ಡಾಕ್ಟರ್ ಆಗಿ ನೆಲೆಸಿರುವ ಬಗ್ಗೆ, ತಾನು ವೀಸಾ ಸಿಕ್ಕಿದೊಡನೆ ಅಲ್ಲಿಗೆ ಹೋಗಲಿರುವ ಬಗ್ಗೆ, ಇಲ್ಲಿಯ ಪ್ರೀತಿಯ ತವರಿನ ಬಳಗದ ಬಗ್ಗೆ, ಹೀಗೆ ಎಲ್ಲದಕ್ಕೂ ಹೂಗುಟ್ಟುತ್ತಾ ನಡೆದಿದ್ದಳು ಪ್ರೇಮ. ಸಮೃದ್ಧವಾದ ಸಿರಿಯ ಬದುಕಿನ ಮುಂದೆ ತನ್ನ ಬದುಕು ಬರಡು ಎನಿಸಿತ್ತು ಆ ಕ್ಷಣ. ಬಹಳ ದೊಡ್ಡ ಗುಡ್ಡವೇನಲ್ಲ, ಅರ್ಧ ಗಂಟೆಯ ಹಾದಿ ಹತ್ತಿ ಒಂದು ದೊಡ್ಡ ರಂಜದ ಮರದ ಕೆಳಗೆ ಹುಲ್ಹಾಸಲ್ಲಿ ಕುಳಿತರು. ಸುತ್ತಲೂ ಚಕ್ರಾಕಾರವಾದ ಉಂಗುರದಷ್ಟು ದೊಡ್ಡ ರಂಜದ ಹೂಗಳು, ಘಮ್ಮೆನ್ನುವ ಪರಿಮಳ. ಪಶ್ಚಿಮದಲ್ಲಿ ಸೂರ್ಯ ತನ್ನ ವಿವಿಧ ಬಣ್ಣಗಳನ್ನು ಪ್ರದರ್ಶಿಸುತ್ತಾ ಮುಳುಗುವ ಸಿದ್ಧತೆ ನಡೆಸಿದ್ದ. ಇಲ್ಲಿ ಕರ್ಕೊಂಡು ಬಂದಿದ್ದಕ್ಕೆ ನಿಜವಾಗ್ಲೂ ನಿಮಗೆಷ್ಟು thanks ಹೇಳಿದ್ರು ಸಾಲದು ಪ್ರೇಮ. ನಿಮ್ಮನ್ನೊಂದೊಂದು ಪ್ರಶ್ನೆ ಕೇಳಲಾ? ನಿಮ್ಮ ಹಳ್ಳೀಲಿ ಎಂಥ ಸೌಂದರ್ಯವಿದೆ. ಇಂಥ ಸೌಂದರ್ಯದ ಮಡಿಲಲ್ಲೇ ಬೆಳೆದ ನೀವು ಬದುಕಿನ ಕೊನೆಯುಸಿರಿಗೆ ಮಾತ್ರ ಬರಡಾಗಿರಬೇಕಾ? ಅನಿರೀಕ್ಷಿತವಾಗಿ ಬಂದೆರಗಿದ ಪ್ರಶ್ನೆಯಿಂದ ಪೆಚ್ಚಾಗಿದ್ಲು ಪ್ರೇಮ. ಏನೆಂದು ಉತ್ತರಿಸುವುದು? ಯಾವುದೂ ಕೈಗೆ ಸಿಗದೆ ಹಿಂಜಿದ ಹತ್ತಿಯಂತೆ ಹಾರಿಯೇ ಹೋಗಿತ್ತಲ್ಲ. ಹೀಗಂತೀನಿ ಅಂತ ತಪ್ಪು ತಿಳ್ಕೊಬೇಡಿ. ಈ 2 ವಾರದಿಂದ ಇಲ್ಲಿದ್ದು ಅವರಿವರಿಂದ ನಿಮ್ಮ ವಿಷಯವೆಲ್ಲ ನನಗೆ ಗೊತ್ತಾಗಿದೆ. ನೋಡಿ, ಇದೇ ನಿಮ್ಮ ಪ್ರಪಂಚ ಅಂತ ನೀವು ಹಸುಗಳ ಹಾಲು ಕರ್ಕೊಂಡು, ವೈದಿಕ ವ್ರತ ಅಂತ ಹೆಚ್ಚುಗಟ್ಟಲೆ ಅಡುಗೆ ಮಾಡಿಕೊಂಡು, ಎಲ್ಲರ ಯೋಗಕ್ಷೇಮ ನೋಡಿಕೊಂಡು ಇದ್ದು ಬಿಡ್ಬೋದು. ಆದರೆ ಮುಂದೆ ನಿಮಗಾಗಿ ಯಾರಿದ್ದಾರೆ ಅಂತ. ನಿಮ್ಮ ತಂಗಿ ಇಷ್ಟು ದಿನ ನಿಮ್ಮಿಂದ ಬಾಣತನ ಮಾಡಿಸ್ಕೊಂಡು ಇನ್ನೇನೋ ಹೊರಟು ಬಿಡ್ತಾರೆ. ಗಂಡನ ಮನೆ ಎಂಬ ಗೂಡಿನಲ್ಲಿ ಬೆಚ್ಚಗಿದ್ಬಿಡ್ತಾರೆ. ಹೀಗೆ ಅವರವರ ದಾರಿ ಅವರವರಿಗೆ. ರಜಾ ಕಾಲದಲ್ಲಿ ಬರುವ ನಿಮ್ಮವರೆಲ್ಲರ ಬಿಟ್ಟಿ ಚಾಕರಿ ಮಾಡಿದ್ರೂ ನೀವು ಯಾರಿಗೂ ಬೇಕಿಲ್ಲ. ಇದೇ ಕಹಿ ಸತ್ಯ ಅಲ್ವಾ ಎಂದವಳತ್ತ ಆರ್ತಳಾಗಿ ನೋಡಿದ್ಲು. ವಾಸ್ತವವನ್ನು ದಿಟ್ಟವಾಗಿ ತನ್ನೆದುರು ಬಿಚ್ಚಿಟ್ಟ ಅವಳ ಮೇಲೆ ಕೋಪ ಬರಲಿಲ್ಲ. ಸಿರಿ, ನನ್ನ ಮೇಲೆ ನಿನಗಿರುವ ಅಕ್ಕರೆಗೆ ತುಂಬ ಖುಷಿಯಾಯ್ತು ನೋಡು. ಇದೇ ನನ್ನ ಬದುಕು. ಎಲ್ಲದಕ್ಕೂ ಒಗ್ಗು ಹೋಗಿದ್ದೀನಿ ನಾನು. ಇನ್ನೇನು ನಿನ್ನ ಕಾದಂಬರಿ ಮುಗಿತಾ ಬಂತಲ್ಲ, ನನ್ನ ಬಗ್ಗೆ ಯೋಚನೆ ಮಾಡದೆ ನಿನ್ನ ಗೂಡಲ್ಲಿ ಬೆಚ್ಚಗಿರು. ಮೃದುವಾಗಿ ನುಡಿದರೂ ನುಡಿಯಲ್ಲಿ ನಿಷ್ಠುರತೆ ಇತ್ತು.
ಪ್ರೇಮ, ಕಳೆದು ಹೋದ ಬದುಕಿನ ನೆನಪಿನಲ್ಲಿ ಇರುವ ಬದುಕನ್ನು ಹಾಳು ಮಾಡ್ಕೋಬಾರ್ದು. ನೀವು ಯಾವುದರಲ್ಲಿ ಬೇರೆಯವರಿಗಿಂತ ಕಡಿಮೆ ಇದ್ದೀರಿ? ನಿಮ್ಮ ಬದುಕನ್ನು ನೀವು ರೂಪಿಸಿಕೊಳ್ಳೋದು ಅಪರಾಧ ಏನಲ್ವಲ್ಲ? ನೋಡಿ, ನಮ್ಮ ದೊಡ್ಡಪ್ಪನ ಮಗ ಒಬ್ಬ ಇದ್ದಾನೆ. ಒಳ್ಳೆಯ ಕೈಗಾರಿಕೋದ್ಯಮಿ. ನಿಮಗಿಂತ 4-5 ವರ್ಷ ದೊಡ್ಡವನಿರ್ಬೋದಷ್ಟೆ. ಮೊದಲೆಲ್ಲ ಮದುವೆಯೇ ಬೇಡ ಅಂತಿದ್ದವನು ಈಗ ಮದುವೆಯಾಗುವ ಯೋಚನೆಯಲ್ಲಿದ್ದಾನೆ. ಸಭ್ಯ, ದೊಡ್ಡಪ್ಪನ ಮನೆಯವರೆಲ್ಲ ಬಹಳ ಒಳ್ಳೆಯವರು. ನಿಮ್ಮನ್ನು ಒಪ್ಪಿದ್ದಾರೆ ಪ್ರೇಮ. ಆಶ್ಚರ್ಯನಾ? ನಿಮ್ಮನ್ನು ಕೇಳದೆ ಹಿಂದಿನ ವಾರ ಅವನಿಗೆ ಫೋನ್ ಮಾಡಿದ್ದೆ. ಹೆಚ್ಚು ಕಮ್ಮಿ ಒಪ್ಪಿದ್ದಾನೆ. ನನ್ನ ಆಯ್ಕೆಯ ಮೇಲೆ ಅವನಿಗಷ್ಟು ನಂಬಿಕೆ. ಪ್ರೇಮ, ಮುಂದಿನ ವಾರ ನನ್ನೊಂದಿಗೆ ಬನ್ನಿ. ಇಬ್ಬರಿಗೂ ಚೆನ್ನಾಗಿ ಪರಿಚಯವಾದ ಮೇಲೆ ಮದುವೆಯ ಮಾತುಕತೆ ನಡೆಸೋಣ. ಆದರೆ ಸಿರಿ, ಇವೆಲ್ಲ ಸಾಧ್ಯನಾ? ಅಣ್ಣ, ಅತ್ತಿಗೆ, ನನ್ನ ಬಳಗದವರೆಲ್ಲ ಏನಂತಾರೆ? ಪ್ಲೀಸ್ ಬೇಡ ಅಂಗಲಾಚಿದ್ಲು. ನಿಮ್ಮಿಷ್ಟ. ಆದರೆ ನಾನಾಗಲೇ ಹೇಳಿದಂತೆ ಅವರವರ ದಾರಿ ಅವರವರಿಗೆ. ನೀವು ಒಂದು ಗೂಡು ಸೇರಿಕೊಂಡು ಬೆಚ್ಚಗೆ ಸುರಕ್ಷಿತವಾಗಿರಲಿ ಅಂತ ನನ್ನ ಆಸೆ. ಇನ್ನೇನು ಮಾತನಾಡಲು ಉಳಿದಿಲ್ಲವೆಂಬಂತೆ ಸಿರಿ ಎದ್ದಾಗ ತಾನೂ ಎದ್ದಳು ಪ್ರೇಮ. ಸೂರ್ಯ ಆಗಷ್ಟೇ ಮುಳುಗಿದ್ದ. ಬಾನು ರಕ್ತವರ್ಣದಲ್ಲಿತ್ತು. ಮತ್ತೆ ಮೌನವಾಗಿಯೇ ಮನೆ ಸೇರಿದರು. ಹಸುಗಳ ಹಾಲು ಕರೆದು ದೇವರಿಗೆ ದೀಪ ಹಚ್ಚಿ ಉಂಡು ಹಾಸಿಗೆ ಸೇರಿದಾಗಲೇ ಗಂಟೆ 10. ತಮ್ಮನ ಮಗಳಿಗೆ ಇಷ್ಟವಾದ ರಾಜಕುಮಾರನ ಕಥೆಯೊಂದನ್ನು ಹೇಳಿ ಮಲಗಿಸಿದ್ಲು. ಪಕ್ಕದ ರೂಮಿನಲ್ಲಿ ತಮ್ಮನ ಅವನ ಹೆಂಡತಿಯ ನಗು ಪಿಸುಮಾತುಗಳು ತೇಲಿ ಬಂದಾಗ ತುಟಿ ಕಚ್ಚಿದ್ಲು. ಕಣ್ಮುಂದೆ ಅನೇಕ ಜೀವಂತ ಚಿತ್ರಗಳು ಸುಳಿದಾಡತೊಡಗಿದವು. ಅವರದು ಅವಿಭಕ್ತ ಕುಟುಂಬ. ನಾಲ್ವರು ಅಣ್ಣ ತಮ್ಮಂದಿರು. ಅವರಿಗೆ ಹುಟ್ಟಿದ ಹತ್ತಾರು ಮಕ್ಕಳು. ಎಲ್ಲರೊಂದಿಗೆ ಒಂದಾಗಿ ಬೆರೆತು ಆಡಿ ಬೆಳೆದವಳು ಪ್ರೇಮ. ಮನೆಯನ್ನು ಅಚ್ಚುಕಟ್ಟು ಮಾಡುವುದರಲ್ಲಿ, ರಂಗೋಲಿ ಹಾಕುವುದರಲ್ಲಿ, ಗೌರಿ ಹಬ್ಬ ಅನಂತ ವೃತ್ತಕ್ಕೆ ತರಹವಾರಿ ಗೆಜ್ಜೆ ವಸ್ತ್ರಗಳನ್ನು ಮಾಡುವುದರಲ್ಲಿ ಎಲ್ಲದರಲ್ಲೂ ಜಾಣೆ. ಪಕ್ಕದೂರಲ್ಲಿ ಮೆಟ್ರಿಕ್ವರೆಗೆ ಇದ್ದುದರಿಂದ ಅಲ್ಲಿಯವರೆಗೂ ಓದಿ ಆಯಿತು. ಮತ್ತೆ ತಮ್ಮಂದ್ರಿದು ದೂರ ದೂರಿನ ಹಾಸ್ಟೆಲ್ನಲ್ಲಿದ್ದುಕೊಂಡು ಓದಿಯೇ ಓದಿದ್ರು. ಒಬ್ಬ MScಯಲ್ಲಿ ಗೋಲ್ಡ್ ಮೆಡಲ್ ಪಡೆದರೆ ಮತ್ತೊಬ್ಬ ಮೆರಿಟ್ನಲ್ಲಿ ಮೆಡಿಕಲ್ ಪಾಸ್ ಮಾಡಿದ. ಹೀಗೆ ಎಲ್ಲರೂ ಅವರವರ ದಾರಿ ಹಿಡಿದರು. ಪ್ರೇಮಳೊಂದಿಗೆ ಉಳಿದವರೆಂದರೆ 4 ಜನ ತಂಗಿಯರು. ಅವಳು ನೋಡಲು ಲಕ್ಷಣವಾಗಿದ್ದರೂ ಸ್ವಲ್ಪ ಪೀಚಾಗಿದ್ದಿದ್ದರಿಂದ ಬಂದ ವರಗಳೆಲ್ಲ ತಂಗಿಯರನ್ನೇ ಒಪ್ಪತೊಡಗಿದರು. ನಾಲ್ಕಾರು ಬಾರಿ ಹೀಗೆ ನಡೆದ ಮೇಲೆ ದೊಡ್ಡಣ್ಣ ತಂಗಿಯರಿಗೆ ಮದುವೆ ಮಾಡುವ ನಿರ್ಧಾರ ಮಾಡಿದ್ದ. ಅವನಿಗೆ ಮನೆಯಲ್ಲಿ ವಿರೋಧವೂ ಇರಲಿಲ್ಲ. ಮನೆಯ ಹಿಂದಿನ ತಲೆಗಳೆಲ್ಲ ಬಿದ್ದು ಹೋಗಿ ಕೊನೆಯ ಚಿಕ್ಕಮ್ಮ ಮಾತ್ರ ಉಳಿದಿದ್ಲು. ಸಾಧುವಾದ ಆಕೆ ತನ್ನದೆಂದು ಯಾವ ಅಭಿಪ್ರಾಯವನ್ನೂ ಹೊಂದಿರಲಿಲ್ಲ. ಹಾಗಾಗಿ ಪ್ರೇಮಳ ಮುಂದೆಯೇ 4 ತಂಗಿಯರಿಗೂ ಮದುವೆ ಆಯಿತು.
ಎಲ್ಲದಕ್ಕೂ ಒಂದು ಕಾಲ ಬರಬೇಕು ಎನ್ನುವುದು ಅವಳ ವಿಷಯದಲ್ಲಿ ನಿಜವಾಯಿತು. ಪಕ್ಕದೂರಿನ ಪಾಂಡುರಂಗ ಪ್ರೇಮಳನ್ನು ಒಪ್ಪಿ ಮದುವೆಯಾದ. ನೋಡಲು ಸ್ಥುರದ್ರೂಪಿ, ಸಾಕಷ್ಟು ಹೊಲಗದ್ದೆಗಳು, ಭವ್ಯವಾದ ಮನೆ ವಂಶ ಪಾರಂಪರ್ಯವಾಗಿ ಬಂದಿತ್ತು. ಮೂವರು ಅಣ್ಣ ತಮ್ಮಂದಿರಲ್ಲಿ ಕೊನೆಯವನು. ಹುಡುಗಿಗೆ 30 ದಾಟಿದ್ರೂ ಚಿಂತೆ ಇಲ್ಲ, ಮುಖ್ಯ ನಮ್ಮ ಹುಡುಗ ಒಪ್ಪಿದ್ದಾನೆ, ಅದೇ ಸಂತೋಷ ಎಂದಿದ್ರು ಹೆತ್ತವರು. ಹೂಮಾಲೆ ಎತ್ತಿದಷ್ಟು ಸುಲಭವಾಗಿ ಪ್ರೇಮಳ ಮದುವೆ ನೆರವೇರಿತು. ಅಷ್ಟು ಸ್ಥುರದ್ರೂಪಿಯಾದ ಪುರುಷೋತ್ತಮ 30 ದಾಟಿದ ಪೀಚಾದ ತನ್ನನ್ನೇಕೆ ಮದುವೆಯಾದ ಎಂಬ ಪ್ರಶ್ನೆ ಅವಳನ್ನು ಕಾಡುತ್ತಲೇ ಇತ್ತು. ಇದಕ್ಕೆ ಉತ್ತರ ಮದುವೆಯಾದ ಒಂದೇ ವಾರದಲ್ಲಿ ಸಿಕ್ಕಿದ್ದು. ಆತ ಹೆಸರಿಗಷ್ಟೇ ಪುರುಷೋತ್ತಮನಾಗಿದ್ದ. ಸಾಂಸಾರಿಕ ಜೀವನದಲ್ಲಿ ಅವನಿಗ್ಯಾವ ಆಸಕ್ತಿಯೂ ಇರಲಿಲ್ಲ. ಸದಾ ಪೂಜೆ, ಜಪ, ತಪದಲ್ಲಿ ಕಾಲ ಕಳೀತಾ ಇದ್ದ. ಬಾಣಲೆಯಿಂದ ಬೆಂಕಿಗೆ ಬಿದ್ದಂತಾಯಿತು ಪ್ರೇಮಳ ಪರಿಸ್ಥಿತಿ. ಮನೆಯವರೆಲ್ಲರ ಬೇಕು ಬೇಡಗಳನ್ನು ಪೂರೈಸುತ್ತಾ ಒಂದು ವರ್ಷ ವೈವಾಹಿಕ ಜೀವನವನ್ನು ಸವೆಸಿದ್ದಳು. ಒಂದು ದಿನ ಪುರುಷೋತ್ತಮ ಅಪರೂಪಕ್ಕೆ ರಾತ್ರಿ ಚೆನ್ನಾಗಿ ಮಾತಾಡಿದ್ದ. ನನ್ನ ಮೇಲೆ ನಿನಗೆ ತುಂಬ ಜಿಗುಪ್ಸೆ ಇರಬೇಕಲ್ವ ಪ್ರೇಮ? ನನ್ನ ಕ್ಷಮಿಸ್ಬಿಡು. ನಿನಗೆ ಯಾವ ಸುಖವನ್ನು ಕೊಡಲಾರದವನು ನಾನು. ಇದಕ್ಕೆ ಏನಂತಾರೆ ಅಂತ ನಿನಗೆ ಗೊತ್ತಲ್ವಾ? ಅದನ್ನು ಮುಚ್ಚಲು ಈ ಪೂಜೆ, ಜಪ, ತಪಗಳ ನಾಟಕ ಅಷ್ಟೆ. ಮನೆಯವರಿಗೂ ಈ ವಿಷಯ ಗೊತ್ತು. ಊರಿನವರ ಬಾಯಿಗೆ ಹೆದರಿ ನಿನ್ನನ್ನು ಮನೆ ಸೊಸೆಯನ್ನಾಗಿ ಮಾಡಿಕೊಂಡ್ರು ಅಷ್ಟೆ. ಈ ಒಂದು ವರ್ಷ ನಿನ್ನ ಒಳ್ಳೆಯತನವನ್ನು, ನಯ ನಾಜೂಕುಗಳನ್ನು ನೋಡಿ ಮನನೊಂದೆ. ಮುಂದೆ ನಿನಗೆ ಒಳ್ಳೆಯ ಭವಿಷ್ಯ ಇದೆ, ನೋಡ್ತಾ ಇರು ಎಂದಿದ್ನಲ್ಲ. ಮರುದಿನದಿಂದ ಪುರುಷೋತ್ತಮ ಊರಿನಲ್ಲಿ ಪತ್ತೆ ಇರಲಿಲ್ಲ. ಒಂದೆರಡು ತಿಂಗಳು ಅವನಿಗಾಗಿ ಕಾದು ಮತ್ತೆ ಅಲ್ಲಿ ಇರಲಾರದೆ ತವರಿಗೆ ಹಿಂತಿರುಗಿದ್ಲು. ಮತ್ತೆ ಅದೇ ದುಡಿತ. ಬಾಳು ಹಸಿರಾದೀತೆಂದು ಧಾವಿಸಿ ಹೋದವಳಿಗೆ ಅಲ್ಲೂ ಅದೇ ಬಂಜರು ಭೂಮಿ ಕಂಡಿತ್ತು. ತನ್ನ ಜೀವನದಲ್ಲಿ ಪಡೆದು ಬಂದದ್ದೇ ಇಷ್ಟು ಎಂದು ನಿರ್ಲಿಪ್ತಳಾದವಳನ್ನು ಕಾದಂಬರಿಗಾರ್ತಿ ಸಿರಿ ಮತ್ತೆ ಬಡಿದೆಬ್ಬಿಸಿದ್ಲು. ಏನು ಮಾಡಲಿ? ಮನಸ್ಸು ಯಾವುದೇ ನಿರ್ಧಾರಕ್ಕೆ ಬರದೆ ತೊಳಲಾಡತೊಡಗಿತ್ತು. ಮಗ್ಗಲು ಬದಲಾಯಿಸುವುದರಲ್ಲೇ ಬೆಳಗಿನ ಎರಡನೇ ಜಾವ ಕಳೆದಿತ್ತು. ಪ್ರೇಮ, ನಾನು ಹೇಳಿರಲಿಲ್ವಾ ನಿನಗೆ ಒಳ್ಳೆಯ ಭವಿಷ್ಯವಿದೆ ಅಂತ? ಏನೂ ಯೋಚನೆ ಮಾಡಬೇಡ, ವಿಧಿ ತೋರಿಸಿದ ದಾರಿಲಿ ನಡಿ. ಪುರುಷೋತ್ತಮನ ನಗುಮುಖ ಕಂಡಾಗ ದಿಗ್ಗನೆ ಎದ್ದು ಕುಳಿತಳು. ಕಂಡಿದ್ದು ಕನಸೆಂದು ನಿರ್ಧರಿಸಲೇ ಸ್ವಲ್ಪ ಹೊತ್ತು ಹಿಡಿಯಿತು. ಸದಾ ದೇವರ ಪೂಜೆ, ಜಪ, ತಪಗಳಲ್ಲಿ ಎಲ್ಲಿಯೂ ಮುಳುಗಿರುವ ಗಂಡ ಈ ಸಮಯದಲ್ಲಿ ಕನಸಾಗಿ ಬರುವುದೆಂದರೆ ಅವಳಿಗೆ ಆಶ್ಚರ್ಯ ಅನ್ನಿಸ್ತು. ಮರುದಿನ ಹೊಸ ಹುರುಪಿನಿಂದ ಎದ್ದಳು. ಹಸು ಕಪಿಲೆಯ ತಲೆಯನ್ನು ಪ್ರೀತಿಯಿಂದ ತಡವಿ ಉತ್ಸಾಹದಿಂದ ಬೆಳಗಿನ ಕೆಲಸಗಳನ್ನು ಪೂರೈಸಿದಳು. ನಿನ್ನ ಜೊತೆ ನಾನು ಬರೋಕ್ಕೆ ಸಿದ್ಧವಾಗಿದ್ದೀನಿ ಸಿರಿ.
ಸಂಜೆ ಅದೇ ರಂಜದ ಗುಡ್ಡದ ಮೇಲೆ ಇಳಿದಾಗ ಸಿರಿಯ ಮುಖ ಮೊರದಗಲವಾಗಿತ್ತು. ಎದುರು ಕುಳಿತವಳನ್ನೇ ದಿಟ್ಟಿಸಿದಳು. ಕಾರ್ಮೋಡಗಳ ಹಾವಳಿಯಿಂದ ಮುಕ್ತವಾದ ನೀಲಿ ಆಗಸದಂತಿತ್ತು ಅವಳ ಮುಖಭಾವ. ಎಡಗಡೆಗೆ ದೃಷ್ಟಿ ಹರಿಸಿದ್ಲು. ಅಲ್ಲಿ ದೂರದ ದಿಗಂತದಲ್ಲಿ ಸೂರ್ಯ ಬಣ್ಣದೋಕುಳಿಯಲ್ಲಿ ಮುಳುಗ್ತಾ ಇದ್ದ. ಮರುದಿನ ಮತ್ತೆ ಬರುತ್ತಾನೆಂಬ ಭರವಸೆಯಲ್ಲಿ ಮೋಡಗಳು ರಾಗರಂಜಿತವಾಗಿ ಅತ್ತಿತ್ತ ಚಲಿಸ್ತಾ ಇದ್ವು. ಸ್ನೇಹಿತರೆ, ಇಲ್ಲಿಗೆ ಕಾರ್ಮೋಡಗಳು ಕತೆ ಮುಗಿತಾ ಇದೆ. ಈ ಕತೆ ಕೇಳಿ ನಿಮ್ಗೇನು ಅನಿಸ್ತು, ನಿಮ್ಮ ಅನಿಸಿಕೆಯನ್ನು ನನ್ನ ಜೊತೆ ಹಂಚ್ಕೊಳ್ಳಿ. ಇಲ್ಲಿರೋ ಪ್ರೇಮ ಪಾತ್ರವನ್ನು ನಮ್ಮ ದೈನಂದಿನ ಜೀವನದಲ್ಲಿ ಬಹಳಷ್ಟು ಕುಟುಂಬಗಳಲ್ಲಿ ನಾವು ನೋಡ್ತೀವಿ. ಹಾಗಾಗಿ ನಾನು ಇದೊಂದು ಪಾತ್ರವಾಗಿ ಈ ಕಥೆಯನ್ನು ನಾನು ಹೇಳಿದೆ. ನಾನು ನನ್ನ ಚಾನಲ್ಗೆ ನೀವು ಕೊಡ್ತಿರೋ ಒಂದು ಯಶಸ್ಸಿಗೆ, ಒಂದು ಪ್ರೋತ್ಸಾಹಕ್ಕೆ ನಂಗೆ ತುಂಬ ಸಂತೋಷ ಆಗ್ತಾಯಿದೆ. ನಿಮ್ಮ ಫ್ರೆಂಡ್ಸಿಗೆಲ್ಲ ಹೇಳಿ, ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ದಯವಿಟ್ಟು ಪ್ರೋತ್ಸಾಹಿಸಿ ಸ್ನೇಹಿತರೆ. ಇನ್ನೊಂದು ಹೊಸ ಕತೆ ಜೊತೆಗೆ ಬರ್ತೀನಿ. ನಮಸ್ಕಾರ.